ಓದಿದ್ದು ನಾನು ಸಿಕ್ಕಾಪಟ್ಟೆ ಓದ್ಬಿಟ್ಟಿದ್ದೀನಿ.
ಭಯಂಕರ ಓದಿದಿರಿ. ಎಲ್ಲರಿಗೂ ಬಂದಂಗೆ ನಿಮಗೂ ಕೂಡ ಯಾಕೆ ಈ ಸಿನಿಮಾ ಆಸಕ್ತಿ ಬಂತು?
ಇವರೆಲ್ಲ ಯಾರು, ಯಾಕೆ ಇವರೆಲ್ಲ ಟಿವಿಲಿ ಬತ್ತವ್ರೆ, ನಾನು ಯಾಕೆ ಬರ್ತಾ ಇಲ್ಲ?
ತುಂಬ ಕಷ್ಟ ಅಂತಂದರೆ ಊಟಕ್ಕೂ ಮಾಡೋಕ್ಕೂ ಯೋಚನೆ ಮಾಡ್ತಾ ಇದ್ದಂಥ ಸ್ಥಿತಿಗತಿ.
ಮದುವೆ ಮನೆಗೆ ಹೋಗ್ಬೇಕು ಅಂದ್ಕೊಳ್ಳಿ, ಒಂದೇ ಜೊತೆ ಡ್ರೆಸ್ ಒಂದು 3 ಜನಕ್ಕೆ ನಮ್ಮ ಅಣ್ಣ ತಮ್ಮ, ಆ ಥರದ ಬದುಕಿತ್ತು. ಮನೆಯಿಂದ ಸ್ಕೂಲ್ಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಬರೋದು, ಸ್ಕೂಲ್ಗೆ ಹೋಗ್ತಿರ್ಲಿಲ್ಲ. ನಂಗೆ ತೀರ್ಥಹಳ್ಳಿಲಿ ಹೋಗಿರ್ತೇನೆ, ಶಿವರಾಜ್ ಶಿವಣ್ಣಂದೊಂದು ಪೋಸ್ಟರ್ ನೋಡಿದೆ, ಸಿನಿಮಾ ಪೋಸ್ಟರ್. ನಮ್ಮ ಅಪ್ಪಂಗೆ ಗೊತ್ತಾಯ್ತು. ಆಮೇಲೆ ಓಡ್ ಬಾಕಂದ ಭಗವಂತ ನಿಂಗೆ ಒಳ್ಳೇದು ಮಾಡ್ಲಿ.
ನಿಮ್ಮ ಅಣ್ಣನ ಬಗ್ಗೆ ಭಾಳ ಹೇಳ್ತಾ ಹೋಗ್ತೀರಿ.
ತಮ್ಮ ಅಣ್ಣನ ಜಾಗದಲ್ಲಿದ್ದಾನೆ, ಅಣ್ಣ ತಂದೆ ಜಾಗದಲ್ಲಿದ್ದಾನೆ.
ಮೂಲತಃ ವರ್ಧನ್ ಎಲ್ಲಿನವರು, ಅವ್ರು ಓದಿದ್ದೆಲ್ಲಿ, ಏನು ಓದಿದ್ರು, ಆಮೇಲೆ ಒಂದು ಆಸೆ ಇರುತ್ತಲ್ಲ ಸಿನಿಮಾ ನಟನೆ ಅಂತ, ಬಂದಿದ್ದು ಹೇಗೆ?
ನಮ್ಮದು ಮೂಲ ತೀರ್ಥಹಳ್ಳಿ. ತೀರ್ಥಹಳ್ಳಿ ಹತ್ರ ನಿಮಗೆ ಮಂಡಗದ್ದೆ ಅಂತ ಒಂದು ಊರು ಸಿಗುತ್ತೆ.
ಓಕೆ.
ತೀರ್ಥಹಳ್ಳಿಗಿಂತ ಹಿಂದೆ ಮಂಡಗದ್ದೆಯಿಂದ 5 ಕಿಲೋಮೀಟ್ರ್ ಹೋದರೆ 23ನೇ ಮೈಲಿಕಲ್ ಅಂತ ಒಂದು ಬಸ್ ಸ್ಟ್ಯಾಂಡ್ ಹೆಸರು ಅದು.
ಹಾಂ ಹಾಂ. ಹ್ಞೂ ಹ್ಞೂ.
ಅಲ್ಲಿಂದ ಒಂದು 8 ಕಿಲೋಮೀಟ್ರ್ ಒಳಗಡೆ ಹೋದರೆ ಬಿದರಹಳ್ಳಿ ಮತ್ತು ಮುಗೋಂಡ್ಗ ಅಂತ, ಇದೆರಡೂ ಸೇರಿ ಒಂದೇ ಊರದು, ಒಂದೇ ಊರು.
ಒಂದೇ ಊರು. ಹಾಂ ಹಾಂ.
ಒಂದು ಆಗಿನ ಟೈಮಿಗೆ ಒಂದು 10 ಮನೆ ಇತ್ತು, 10-12 ಮನೆ ನಾವು ಚಿಕ್ಕ ಹುಡುಗರು ಬೇಕಾದ್ರೆ.
ಹ್ಞೂ ಹ್ಞೂ.
ಈಗೊಂದು 30 ಮನೆ ಇರ್ಬೋದು ಹತ್ತತ್ರ ಆ ಊರಿಂದೆಲ್ಲ ಸೇರಿದ್ರೆ. ಇದು ಮೇಯ್ನ್ ಊರು. 3 ಜನ ಮಕ್ಕಳು ನಾವು ನಮ್ಮ ಅಪ್ಪಂಗೆ, ನಾನು, ನಮ್ಮಣ್ಣ, ನನ್ನ ತಮ್ಮ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಓದಿದ್ದು ನಾನು ಸಿಕ್ಕಾಪಟ್ಟೆ ಓದ್ಬಿಟ್ಟಿದ್ದೀನಿ, ಭಯಂಕರ ಓದಿದ್ದೀನಿ ನಾನು.
ಭಯಂಕರ ಓದಿದಿರಿ. ಓ ಹಾಂ.
ನಾನು ಓದಿದ್ದು ಆ್ಯಕ್ಚುಲಿ ಬರೀ 10th, But 10th ಒಂದು ಸಿಕ್ಕಾಪಟ್ಟೆ ಓದಿದ್ದೀನಿ.
okay.
ಹೆಂಗೆ ಯಾಕೆ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಓದಿದ್ದೀನಿ.
10thನೇ ಸಿಕ್ಕಾಪಟ್ಟೆ ಓದಿದಿರಿ.
ಅದು ಹೆಂಗೆ ಅಂತ ಹೇಳಿದ್ರೆ, ಸ್ಕೂಲ್ನ ಹೇಳ್ತಿರೋದು, 1ನೇ ಕ್ಲಾಸಿಂದ 4ನೇ ಕ್ಲಾಸ್ವರೆಗೂ ಒಂದು ಸ್ಕೂಲು, 5ನೇ ಕ್ಲಾಸು ಒಂದು ಸ್ಕೂಲು, 6, 7 ಒಂದು ಸ್ಕೂಲು, 8, 9 ಒಂದು ಸ್ಕೂಲು, 10 ಒಂದು ಸ್ಕೂಲು, ಇನ್ನೊಂದು ಸ್ಕೂಲು.
ಹಾಂ ಹಾಂ. ಓಕೆ. ಹ್ಞೂ. ಓಹೋ ಹೋ. ಹ್ಞೂ. ಓ, ಹಂಗಾದ್ರೆ ತರಹೇವಾರ.
ಅಲ್ಲಿಂದ ಇಲ್ಲಿಗಿಂದ ಅದಕ್ಕೆ ಕಾರಣನೂ ತುಂಬ ಇದೆ. ಅದಕ್ಕೆ ಮೋಸ್ಟ್ಲಿ ಭಾಳ ಮೋಸ್ಟ್ಲಿ ಕಾರಣ ನಮ್ಮ ಅಪ್ಪನ ಬಡತನ ಇರ್ಬೋದು ಮೋಸ್ಟ್ಲಿ. ನಾವೆಲ್ಲ ಓದಿದ್ದು ಅಜ್ಜಿ ಮನೆಯಲ್ಲಿ, ಹಾಸ್ಟೆಲಲ್ಲಿ, ಅಲ್ಲೆಲ್ಲ ಓದಿದ್ದು.
ಹಾಂ ಹಾಂ. ಓಕೆ.
ಅಲ್ಲಿಂದ ಅಲ್ಲಿ ಹಾಕು, ಇಲ್ಲಿ ಇಲ್ಲಾಗಿಲ್ಲ ಅಂದ್ರೆ ಅಲ್ಲಿ ತೊಗೊಂಡೋಗಿ ಹಾಕು, ಇಲ್ಲಿಂದ ಅವ್ರ ಮನೇಲಿ ಆಗಿಲ್ಲ ಅಂದ್ರೆ ಈಗ ಯಾರ ಮೇಲೆ ಬೇರೆ ಮೇಲೆ ಬಿಟ್ಕೋಬೇಕಲ್ಲ ಪಾಪ.
Correct correct.
ಮಾವನ ಮೇಲೆ ಅಜ್ಜಿ ಮನೇಲಿ ಹಾಕು, ಅಜ್ಜಿ ಮನೇಲಿ ಮಾವನ ಮೇಲೆ ಕರ್ಕೊಂಡು ಇಲ್ಲಿ. ಆಮೇಲೆ ನಾವು ಇಲ್ಲಿ ಸ್ಕೂಲ್ಗೆ ಹೋಗಬೇಕು ಅಂತ ಹೇಳಿದ್ರೆ ಹತ್ತತ್ರ ನಾವು 10-13 ಕಿಲೋಮೀಟ್ರ್, 14 ಕಿಲೋಮೀಟ್ರ್ ನಡೀಬೇಕು, ವಾಕ್ ಮಾಡಲೇಬೇಕು.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಅಲ್ಲೆಲ್ಲ ಬೇರೆ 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 ಕಡೆ ಅಲ್ಲಿ ಇಲ್ಲಿ ಓದಿ ಲಾಸ್ಟ್ 10th ತಿರ್ಗಾ ನಾನು ಮನೆಗೆ ಹೆಂಗೆ ನೋಡಿ, ನಾನು ನಮ್ಮ ಊರಿಗೆ ಈಗೆಲ್ಲ ನಾವೆಲ್ಲ ಸಾಮಾನ್ಯ ಬೇರೆಲ್ಲ ಅಜ್ಜಿ ಮನೆಗೆ ಹೋಗ್ತಾರೆ ಊರಿಗೆ ರಜಕ್ಕೆ ಅಂತೇಳಿ.
ಹ್ಞೂ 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 ಹ್ಞೂ
ನಾವು ನಮ್ಮನೆ ಬರ್ತಿದ್ವಿ ರಜಕ್ಕೆ ಅಂತೇಳಿ ನಮ್ಮ ಮನೆಗೆ 2 ತಿಂಗಳು ಇದ್ಬಿಟ್ಟು ಮತ್ತೆ ತಿರ್ಗಿ ಅಜ್ಜಿ ಮನೆಗೆ ಹೋಗ್ತಾ ಇದ್ವಿ.
ಹ್ಞೂ. ಮತ್ತೆ ಅಜ್ಜಿ ಮನೆಗೆ ಹೋಗೋದು.
ಬಟ್ 1ನೇ ಕ್ಲಾಸಿಂದ 4ನೇ ಕ್ಲಾಸ್ 5ನೇ ಕ್ಲಾಸ್ ನಮ್ಮಲ್ಲೇ ಓದಿದ್ದು ನಾನು ಚಿಕ್ಕ ಹುಡುಗರು ಬೇಕಾದ್ರೆ.
ಹ್ಞೂ
ಆಮೇಲೆ ಸ್ಕೂಲ್ಗಳು ಚೇಂಜ್, ಆಮೇಲೆ ಹಾಸ್ಟ್ಲು, ಹಾಗೆ ಸರ್.
ಹ್ಞೂ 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 ಹ್ಞೂ. ಓಕೆ. ಈ ಎಲ್ಲರಿಗೂ ಬಂದಂಗೆ ನಿಮಗೂ ಕೂಡ ಯಾಕೆ ಈ ಸಿನಿಮಾ ಆಸಕ್ತಿ ಬಂತು?
ಸರ್ ಸಿನಿಮಾ ನನಗೆ ನಾನು 6ನೇ ಕ್ಲಾಸ್ ಇದ್ದಾಗ ಫಸ್ಟು ಟಿವಿ ನೋಡೋಕೆ ಹೋಗಿದ್ದು. ಫಸ್ಟ್ ನಂಗೆ ಸಿಕ್ಕಿದ್ದು ಟಿವಿ.
ಹ್ಞೂ ಹ್ಞೂ ಹ್ಞೂ
ಅದು ನಮ್ಮ ಅಜ್ಜಿ ಮನೇಲಿ, ಮಾಸ್ತಿಕಟ್ಟೆ ಅಂತ ಊರದು. ಅವ್ರ ಮೇಲೆ ಟಿವಿ ಇರಲಿಲ್ಲ ಅವಾಗ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ KPC ಅಂತೇಳಿ ಕ್ವಾರ್ಟರ್ಸ್, KPC ಗೊತ್ತಿರ್ಬೋದು ನೀವು, ಮಾಸ್ತಿಕಟ್ಟೆ ಅಲ್ಲೆಲ್ಲ ಇತ್ತು ಅವಾಗ.
ಹ್ಞೂ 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 ಹ್ಞೂ
ಅಲ್ಲಿ ಟಿವಿ ಹತ್ತಿರ ಇತ್ತು. ಆ KPC 1000 ಮನೆ ಇರೋದಲ್ಲಿ.
Karnataka power corporation.
ಹೌದು, ಕರ್ನಾಟಕ ವಿದ್ಯುತ್ ನಿಗಮ ಅದು.
ಹ್ಞೂ
ಫಸ್ಟು ಟಿವಿಲಿ ನೋಡಿದ ತಕ್ಷಣ ನನಗೆ, ನೋಡಿದ ತಕ್ಷಣ ಇವರೆಲ್ಲ ಯಾರು, ಯಾಕೆ ಇವರೆಲ್ಲ ಟಿವಿಲಿ ಬರ್ತವ್ರೆ, ನಾನು ಯಾಕೆ ಬರ್ತಾ ಇಲ್ಲ, ನಮ್ಮ ಅಜ್ಜ ಯಾಕೆ ಬರ್ತಿಲ್ಲ, ನಮ್ಮ ಚಿಕ್ಕಪ್ಪ ಯಾಕೆ ಬರ್ತಿಲ್ಲ, ಟಿವಿ ಫಸ್ಟ್ ತಲೆಗೆ ಓಡಿದ್ದೆ ಅದು ನನಗಿದೀಗ.
ಹ್ಞೂ ಹ್ಞೂ ಅದು ಹಾಂ ಚಿಕ್ಕ ಹುಡುಗ
ಅರೆ ಇದ್ರೊಳಗಡೆ ನಾನು ಬರ್ಬೇಕಲ್ಲ, ಇದ್ರೊಳಗಡೆ ಟಿವಿ ಒಳಗಡೆ, ಇದ್ರೊಳಗಡೆ ಹೆಂಗೆ ಬರ್ಬೋದು, ಹೆಂಗಾಗುತ್ತೆ, ಇದೆಲ್ಲ ಹೆಂಗೆ ಸಾಧ್ಯ, ಇವರೆಲ್ಲ ಯಾರು ಹೆಂಗೆ ಬರ್ತಾವ್ರಲ್ಲ ಟಿವಿಲಿ ಅಂದರೆ ಯಾರು ಆ್ಯಕ್ಟರ್ಗಳೆಲ್ಲ ಗೊತ್ತಿಲ್ಲ, ಆ್ಯಕ್ಟರ್ಸ್ ಎಲ್ಲ ಗೊತ್ತಿಲ್ಲ.
ಹೆಂಗೆ ಬರೋದು? ಹ್ಞೂ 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 ಹ್ಞೂ
ಸಿನಿಮಾದ ಐಡಿಯಾ ಇತ್ತು ಅಂದರೆ ಅದ್ರ ಬಗ್ಗೆ ತುಂಬ ಜಾಸ್ತಿ ಎಲ್ಲ ಐಡಿಯಾ ಇರಲಿಲ್ಲ.
ಹ್ಞೂ
ಟಿವಿ ಒಳಗಡೆ ನಾನು ಬರ್ಬೇಕಲ್ಲ ಹೆಂಗಾರು ಮಾಡಿ ಅಂದರೆ ಆ್ಯಕ್ಟ್ ಮಾಡ್ಬೇಕು ಅದೆಲ್ಲ ತಾಟಿಲ್ಲ, ಒಟ್ಟು ಟಿವಿಲಿ ಬರ್ಬೇಕನ್ನೋ ಕಾನ್ಸೆಪ್ಟ್ ಅಷ್ಟೇ ತಲೆಯಲ್ಲಿ ಬಂದಿದ್ದದು.
ಅಷ್ಟೇ. ಹ್ಞೂ ಹ್ಞೂ ಹ್ಞೂ
ಆವಾಗ ಶುರುವಾಗಿದ್ದು ಕನಸೋದು, ಆವಾಗಿಂದ ಶುರುವಾಗಿ ಇಲ್ಲಿವರೆಗೂ ಬಂದಿದ್ದೀನಿ.
ಓಕೆ. ಇನ್ನೂ ಸ್ವಲ್ಪ ಹಿಂದೆ ಹೋದರೆ ನೀವು ತುಂಬ ಅಪ್ಪನ ಬಗ್ಗೆ ಹೇಳ್ತಾ ಇದ್ರಿ.
ಹ್ಞೂ ಹ್ಞೂ
ಅಪ್ಪ ಬೇರೆ ಎಲ್ಲೋ ಕೂಲಿ ಕೆಲಸ ಮಾಡ್ತಾಯಿದ್ರು, ನಮ್ಮನ್ನು ಓದಿಸಿದ್ರು, ತುಂಬ ಕಷ್ಟದಲ್ಲಿ ಬದುಕನ್ನ ಕಳೆದ್ವಿ, ತುಂಬ ಕಷ್ಟ ಅಂತಂದರೆ ಊಟಕ್ಕೂ ಮಾಡೋಕ್ಕೂ ಯೋಚನೆ ಮಾಡ್ತಾ ಇದ್ದಂಥ ಸ್ಥಿತಿಗತಿ.
ಹ್ಞೂ ಹೌದು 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 ಹೌದು. ಅದು ಸರ್, ಈಗ ನಮ್ಮ ತಂದೆಗೆ 6 ಜನ ತಮ್ಮಂದರು, ಎಲ್ಲರೂ ಬೇರೆಯವ್ರ ಮೇಲೆ ಕೆಲಸ ಮಾಡಾಕಿದ್ದು.
ಹ್ಞೂ
ಊರಲ್ಲಿ ಸಾಹುಕಾರರು ಇರ್ತಾರಲ್ಲ, ಅವ್ರ ಜಮೀನಲ್ಲಿ, ಅವ್ರದ್ದೊಂದು ಜಮೀನು ಇರುತ್ತೆ, ಅವ್ರ ಜಮೀನಲ್ಲೇ ಜಾಗ ಕೊಟ್ಟು ಅಲ್ಲೇ ಒಂದು ಚಿಕ್ಕದ ಮನೆ ಕಟ್ಕೊಂಡಿದ್ದು.
ಹ್ಞೂ ಓಕೆ.
ಅಲ್ಲೇ ಆ ಥರದ್ದು ಎಲ್ಲರೂ ಇದ್ದಿದ್ದು ಹಂಗೇನೆ, ನಮ್ಮದು ಇದ್ದಿದ್ದು ಹಂಗೇನೆ ಫ್ಯಾಮಿಲಿ.
ಹ್ಞೂ
ನಮ್ಮ ತಂದೆ ತಾಯಿ ಬೇರೆ ಎಲ್ಲ, ಬೇರೆ ಅಣ್ಣ ತಮ್ಮರೆಲ್ಲ ಬೇರೆ ಬೇರೆ ಆದಮೇಲೆ ಅವರು ನಮ್ಮಪ್ಪ ನಮ್ಮಮ್ಮ ನಮ್ಮನ್ನು ಕರ್ಕೊಂಡೋಗಿ ಬೇರೆ ಎಲ್ಲ ಒಂದು ಸಣ್ಣ ಗುಡಿಸ್ಲು ಥರ ಕಟ್ಕೊಂಡು, ಗುಡಿಸ್ಲು ಲಿಟ್ರಲಿ ಗುಡಿಸ್ಲೇ ಅದು.
ಹ್ಞೂ ಹ್ಞೂ ಹ್ಞೂ
ಗುಡಿಸ್ಲು ಅಂದರೆ ಬಿದ್ರದೆಲ್ಲ ಬರುತ್ತೆ ಗೊತ್ತಾ, ಊರ ಕಡೆ ಬಿದ್ರು ಅಂತ ಬರುತ್ತೆ, ನಮ್ಮ ಮಲೆನಾಡು ಕಡೆ ಬರುತ್ತೆ.
ಹೌದು ಹೌದು ಹೌದು. ಹಾಂ,
ಆ ಬಿದ್ರನ್ನ ದಬ್ಬೆ ಎಲ್ಲ ತಗೊಂಡು ಹಿಂಗೆ ಸುತ್ತಲೂ ಹಿಂಗೆ ಹೊಡೆದ್ರೆ, ಅದಕ್ಕೆ ತಿರ್ಗಾ ಮಣ್ಣು ಹೊಡೆದ್ರೆ ಅದು ಗೋಡೆ ಥರ ಆಗುತ್ತೆ. ಅದು ಗೋಡೆ ಥರ.
ಗೋಡೆ ಥರ ಆಗ್ತಾಯಿತ್ತು.
ಅದ್ರ ಮೇಲ್ಗಡೆ ಈ ಅಡಿಕೆ ಮರದ್ದು ಸೋಗೆ ಅಂತ ಬರುತ್ತೆ, ಅದನ್ನು ಹಾಕಿದ್ರೆ ಸೋಗೆ ಥರ ಬರುತ್ತೆ ಅದು.
ಹಾಂ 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 ಹಾಂ
ಆ ಥರದ ಮನೆ ಕಟ್ಕೊಂಡು ಅಲ್ಲಿ 3 ಜನ ಮಕ್ಕಳನ್ನ ಬಿಟ್ಕೊಂಡು ಸಾಕೊಂಡು ಊಟ ತಿಂಡಿಗೂ ಅಂದರೆ ಹೇಳ್ದಲ್ಲ, ಈಗ ಅಜ್ಜಿ ಮನೆಗಳು ಓದೋಕೆ ಹೋಗೋ ಕಾರಣ ನಾವು ಎಜುಕೇಷನ್ ಜಾಸ್ತಿ, ಅಟ್ಲೀಸ್ಟ್ ಮಕ್ಕಳಲ್ಲಿದ್ರೆ ಒಳ್ಳೆ ಊಟ ತಿಂಡಿ ಮಾಡ್ಕೊಂಡು ನೆಮ್ಮದಿಯಾಗಿ ಊಟ ಮಾಡ್ಕೊಂಡು, ನಾವು ಗಂಡ ಹೆಂಡ್ತಿ ಹೆಂಗೋ ಕಷ್ಟಪಟ್ಟರು ಪರವಾಗಿಲ್ಲ, ಅಟ್ಲೀಸ್ಟ್ ಮಕ್ಕಳಾರು ಎಲ್ಲೋ ಖುಷಿಯಾಗಿ ಊಟ ತಿಂಡಿ ಮಾಡ್ಕೊಂಡು ಚೆನ್ನಾಗಿರ್ಲಿ ಅನ್ನೋ ಕಾರಣ ಕರ್ಕೊಂಡು ಹೋಗಿ ಬಿಟ್ಟಿದ್ದ ಮನೇಲಿ.
ಇರ್ತಾರೆ. ಓಕೆ. ಮಕ್ಕಳು. ಹ್ಞೂ
ಓಕೆ, ಅದೆಲ್ಲ ಲೈಫ್ ಪ್ರೊಸೆಸ್ ಎಲ್ರಿಗೂ, ನಂಗೆ ಒಬ್ಬನಿಗೆ ಇರಲಿಲ್ಲ, ನಮ್ಮ ಅಕ್ಕಪಕ್ಕ ಮನೇಲಿ ಹುಡುಗರಿಗೆ ಇತ್ತು ಆ ಥರ ಒಂದು 5-6 ಅವರು ನಮ್ಮ ಥರ ಕೆಲಸ ಮಾಡ್ತಿರೋರು.
ಹೌದು ಹೌದು ಇತ್ತು. ಹ್ಞೂ ನಿಜ.
ಆ ಥರ ಜೀವನ ನಮ್ಮ ಅಪ್ಪಂಗೆ ಭಾಳ ಅಂದರೆ ಮೋಸ್ಟ್ಲಿ ನಮ್ಮ ತಂದೆಗೆ ಭಾಳ ಆಸೆ ಇತ್ತು ಅಂತ ಅನ್ಸುತ್ತೆ, ಓದಿಸ್ಬೇಕು ಮಕ್ಕಳನ್ನೆಲ್ಲ ಅಂತೇಳಿ.
ಮಕ್ಕಳನ್ನ. ಹ್ಞೂ
ಬಟ್ ಅವ್ರು ಬಡತನ ಬಿಡಲಿಲ್ಲ ಅನ್ಸುತ್ತೆ, ಓದಕ್ಕೆ ಬಿಡಲಿಲ್ಲ ಅನ್ಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ನಮಗೆ ಅಂದರೆ ನಾವು ಈಗ ನಮ್ಮಪ್ಪ ಸ್ವಲ್ಪ ಜೋರು, ಅಂದರೆ ಯಾವುದಕ್ಕಾದ್ರು ಸ್ಟ್ರಾಂಗ್ ಮನುಷ್ಯ, ಸ್ಟ್ರಾಂಗ್.
ಹ್ಞೂ
ಬಡತನ ಹೇಳ್ದಲ್ಲ, ಮಕ್ಕಳು ಆಕಾಶದಲ್ಲಿ 3 ಜನ ಮಕ್ಕಳು ಮಾಡಿಕೊಂಡು ಕಷ್ಟಪಟ್ಟು ಅವ್ರ ಗುಣ ಮೋಸ್ಟ್ಲಿ ಅದ್ರಲ್ಲಿ ಸ್ವಲ್ಪ ಜಾಸ್ತಿನೇ ಇತ್ತು ಅಂತ ಅನ್ಸುತ್ತೆ ನನಗೆ.
ಹ್ಞೂ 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 ಹ್ಞೂ
ನಂಗೆ ಅವ ಅಂದರೆ ನಂಗೆ ಈ ಅಜ್ಜಿ ಮನೆ ಹೋದಕ್ಕೆ ಶುರುವಾಗಿದ್ದು ನಂಗೆ ಅದೇ ಹೇಳ್ದಲ್ಲ, KPC ಎಲ್ಲ ನೋಡೋಕೆ ಸ್ಟಾರ್ಟ್ ಮಾಡ್ದಲ್ಲ, ನಾನು ಊರಲ್ಲಿ ನೋಡ್ತಿದ್ದ ಲೈಫ್ಗೂ ಇಲ್ಲಿ ಹುಡುಗರು ನೋಡ್ತಿದ್ದ ಲೈಫ್ಗೂ ಭಾಳ ಡಿಫ್ರೆನ್ಸ್ ಇತ್ತು.
ಹ್ಞೂ ಓಕೆ.
ಈ KPC ಹುಡುಗರ ಲೈಫ್ಗೂ ನಮ್ಮ ಹುಡುಗರಿಗೂ, ಇವರು ಹುಡುಗರು ನಾವು ಹುಡುಗರು, ಇವ್ರು ಹಿಂಗೆ ಬದುಕ್ತಿದ್ದಾರೆ, ನಾವು ಹಂಗೆ ಬದುಕ್ತಾ ಇದ್ದೀವಿ.
ಹಾಂ. ಹ್ಞೂ ನಾವು ಹ್ಞೂ ಹ್ಞೂ ಆ ವ್ಯತ್ಯಾಸ.
ಹೆಂಗೆ ಅಂದರೆ ಈಗ ಬಟ್ಟೆ ಬೇಕು ಅಂತ ಹೇಳಿದ್ರೆ, ಈಗ ಮದುವೆ ಮನೆಗೆ ಹೋಗ್ಬೇಕು ಅಂದ್ಕೊಳ್ಳಿ, ಒಂದೇ ಜೊತೆ ಡ್ರೆಸ್ ಮೂರು ಜನಕ್ಕೆ, ನಮ್ಮ ಅಣ್ಣ ತಮ್ಮನಿಗೆ ಆಯ್ತಾ.
ಹ್ಞೂ ಹ್ಞೂ
ಫಸ್ಟ್ ನಮ್ಮ ಅಣ್ಣ ಹೋಗ್ತಾನೆ ಮದುವೆಗೆ, ಬರ್ತಾನೆ, ಡ್ರೆಸ್ ಕೊಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ನಾನು ಹೋಗ್ತೀನಿ ಮದುವೆ ಹೋಗ್ತೀನಿ, ಊಟ ಮಾಡ್ತೀನಿ ಬರ್ತೀನಿ. ನಮ್ಮ ತಮ್ಮ ಹಾಕೊಂಡು ಹೋಗ್ತಾನೆ, ಇಲ್ಲ ಚಡ್ಡಿ ಒಂದು ಚಡ್ಡಿ ಇಲ್ಲ ಸ್ಕೂಲ್, ಇಲ್ಲ ಸ್ಕೂಲ್ ಡ್ರೆಸ್ಸಲ್ಲೇ ಹೋಗಿ ಮದುವೆಗೂ ಸ್ಕೂಲ್ ಡ್ರೆಸ್ಸೇ, ಸ್ಕೂಲ್ಗೆ ಡ್ರೆಸ್, ಆ ಥರದ್ದು ಬದುಕಿತ್ತು.
ಒಂದೇ. ಓಕೆ.
ನಂಗೆ ಅನ್ಸೋದು ಇವರೆಲ್ಲ ಇಷ್ಟು. ಈಗ ನೋಡಿ, ಆಮೇಲೆ ಈಗ ಊರಲ್ಲಿ ಸಾವುಕಾರರ ಮನೇಲಿ ಮಕ್ಳು ಇರ್ತಾರೆ ಗೊತ್ತಾ, ಅವ್ರ ಬಟ್ಟೆ ತಂದು ನಮ್ಮಮ್ಮ ನಮಗೆ ಕೊಡೋರು, ನಮ್ಮಮ್ಮ ಅವ್ರ ಮನೆ ಕೆಲ್ಸಕ್ಕೆ ಹೋಗೋರು, ಅವ್ರ ಮನೇಲಿ ಹಳೆ ಬಟ್ಟೆ ಅವ್ರು ಕೊಡೋರು, ಅದನ್ನ ತಂದು ನಮಗೆ ಕೊಡೋರು.
ಹ್ಞೂ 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 ಹ್ಞೂ
ಪಾಪ ಅವ್ರಿಗೆ ಎಷ್ಟು ನೋವು ಪಟ್ಕೊಂಡು ತಂದು ಕೊಡ್ತಿದ್ರು.
ಹ್ಞೂ
ಮಕ್ಳು ಒಳ್ಳೆ ಬಟ್ಟೆ ಹಾಕ್ಲಿ ಆಸೆ ಯಾರಿಗಿರಲ್ಲ, ಅವ್ರಿಗೂ ಇರುತ್ತಲ್ಲ.
ಹ್ಞೂ
ನಂಗೆ ಅಲ್ಲಿ ಈ ಮಾಸ್ತಿ ಕಟ್ಟೆಗೂ ಇಲ್ಲಿ ನಾವು ಊರ್ಲಿ ನಮ್ಮ ಹುಡುಗರು ಅಥವಾ ಅಕ್ಕಪಕ್ಕ ಮನೆ ಹುಡುಗರು ನಮ್ಮ ಸ್ನೇಹಿತರು ಎಲ್ಲ ಬದುಕಿದ ರೀತಿ ಇತ್ತಲ್ಲ, ಅದು ಭಾಳ ಡಿಫ್ರೆನ್ಸ್ ಇತ್ತದು.
ಡಿಫ್ರೆನ್ಸ್ ಅನಿಸ್ತು. ಹಾಂ.
ನಾನು ಹಿಂಗೆ ಬದುಕ್ಬೇಕಲ್ಲ, ಯಾಕೆ ಅವರೆಲ್ಲ ಹಂಗೆ ಬದುಕ್ತಿದ್ದಾರೆ, ಇವ್ರು ಹಿಂಗೆ ಬದುಕ್ತಿದ್ದಾರೆ ಅಂದರೆ ಇದು ಇದು ಬೇರೆ ಏನೋ ಇದೆ, ಪ್ರೊಸೆಸ್ ಬೇರೆ ಏನೋ ಇದೆ. ಅಂದರೆ ಪ್ರೊಸೆಸ್ ನಂಗೆ ಗೊತ್ತಾಗ್ತಿಲ್ಲ, ಏಜ್ ಸಿಕ್ಕದಲ್ವಾ, ಬಟ್ ಡಿಫ್ರೆನ್ಸ್ ಗೊತ್ತಾಗ್ತಿದೆ ನನಗೆ.
ಹ್ಞೂ ಓಕೆ.
ನಮ್ಮ ಬದುಕಿಗೂ ಅವ್ರ ಬದುಕಿಗೂ ಲೈಫ್ ಡಿಫ್ರೆನ್ಸ್ ಗೊತ್ತಾಗ್ತಿದೆ, ಏನೋ ಕಾಣ್ತಿದೆ.
ಅದೇ ಅದೇ. ಹಾಂ, ಏನೋ ಏನೋ ಕಾಣ್ತಾ ಇದೆ.
ಅವ್ರು ಒಳ್ಳೆ ಬಟ್ಟೆ ಹಾಕ್ತಾರೆ, ದಿನಕ್ಕೊಂದು ಡ್ರೆಸ್ ಹಾಕೊಂಬರ್ತಾರೆ ಸ್ಕೂಲ್ಗೆ, ನಾವು ಒಂದೇ ಹಾಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ
ಈ ಡಿಫ್ರೆನ್ಸ್ ಗೊತ್ತಾದಾಗ ಅಲ್ಲಿ ಹುಟ್ಟಿದ ಫೈರು I think mostly ಇಲ್ಲಿ ಇವ್ರಿಗೆ ಕರ್ಕೊಂಡ್ ಬಂದಿದೆ ಅಂತ ಅನ್ಸುತ್ತೆ ನನಗೆ.
ಆ ಫೈರ್ ಹುಡ್ತು.
ಅಲ್ಲಿ ಹುಟ್ಟಿದೆ
ಹ್ಞೂ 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 ಓಕೆ. ನೀವು ಎಷ್ಟನೇ ವಯಸ್ಸಿಗೆ ಸಿನಿಮಾ ಬಂದ್ರಿ ಅಂತ?
ಸರ್. 10th ಮುಗಿಸಿ ನಾನು, ನಂಗೆ ಈಗ ಊರಲ್ಲಿ ಇರ್ಬೇಕಾದ್ರೆ ಆ್ಯಕ್ಟರ್ ಆಗ್ಬೇಕನ್ನೋ ಒಂದು ಥಾಟ್ ಹತ್ಬಿಟ್ಟಿತ್ತಲ್ಲ.
ಹ್ಞೂ ಓಕೆ.
ಈಗ ಬೆಂಗಳೂರು ಆ್ಯಕ್ಟರ್ ಆಗ್ಬೇಕಂತ ಬೆಂಗಳೂರು ಅಷ್ಟೊತ್ತಿಗೆಲ್ಲ ನಾನು ತೀರ್ಥಹಳ್ಳಿಲಿ ಓದಿ ಸ್ವಲ್ಪ ಸಿನಿಮಾಗಳಲ್ಲಿ ನೋಡಿ ಎಲ್ಲ ಅಭ್ಯಾಸ ಆಗಿತ್ತು ನನಗೆ.
ಹ್ಞೂ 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 ಹ್ಞೂ
ನಾನು ಹೆಂಗೆ ಸಿನಿಮಾ ನೋಡ್ತಿದ್ದೆ ಅಂತ ಹೇಳಿದ್ರೆ, ಒಂದು ಸಿನಿಮಾ ರಿಲೀಸ್ ಆಗಿತ್ತು, ಶಿವಣ್ಣನ ಸಿನಿಮಾ ಆಯ್ತಾ.
ಹ್ಞೂ ಹ್ಞೂ
ನನಗೆ ನಾನು 10th ಓದ್ತಾ ಇದ್ದೆ ಅವಾಗ.
ಹ್ಞೂ
ಸ್ಕೂಲ್ ನಮಗೆಲ್ಲ ಸಿನಿಮಾ ಬರೋದು ಲೇಟ್, ಇಲ್ಲಿ ರಿಲೀಸ್ ಆಗಿದ್ದ ಸಿನಿಮಾ ಒಂದು ವರ್ಷ ಬಿಟ್ಟಲ್ಲಿ ರಿಲೀಸ್ ಮಾಡೋರಲ್ಲ, ಟೆಂಟ್ ಥರ ಇರೋದು ಅವೆಲ್ಲ.
ಹ್ಞೂ ಓಕೆ ಓಕೆ. ಹಾಂ, ಹೌದು ಹೌದು ಹೌದು.
ಸಿನಿಮಾ ರಿಲೀಸ್ ಮಾಡಿ ಒಂದು ಪಿಕ್ಚರ್ ನೋಡೋಕೆ ಹೋಗಿದ್ದೆ ಥಿಯೇಟ್ರಿಗೆ. ಸ್ಕೂಲಿಂದ ನಮ್ಮನ್ನ ಸ್ಪೋರ್ಟ್ಸ್ ಕರ್ಕೊಂಡು, ನಾನು ಸ್ಪೋರ್ಟ್ಸಲ್ಲೆಲ್ಲ ಇದ್ದೆ 10ನೇ ಕ್ಲಾಸ್ ಓದೋ ಟೈಮಲ್ಲಿ, ಸ್ಕೂಲಿಂದ ಕರ್ಕೊಂಡು ಹೋಗಿದ್ರು ನನ್ನ.
ಹ್ಞೂ
Relay, high jump, long jump ಎಲ್ಲದರಲ್ಲೂ ಗೆದ್ದಿದೆ ಆಯ್ತಾ.
ಹ್ಞೂ ಹ್ಞೂ
ಈ ಎಲ್ಲರೂ ಗೆದ್ದ ಮೇಲೆ ಗೆದ್ದವ್ರನ್ನೆಲ್ಲ ಸೇರಿಸಿ ಒಂದು ಲಾಸ್ಟಲ್ಲಿ ಫೈನಲ್ ಬಿಡ್ತಾರೆ.
ಫೈನಲಿ ಬಿಡ್ತಾರೆ.
ಅವಾಗ ಎಲ್ಲಿ ಗೆದ್ದ ಅವ್ನು ಗೆದ್ದಂಗೆ. ಈಗ ನನಗೆ ತೀರ್ಥಹಳ್ಳಿಲಿ ಹೋಗಿರ್ತೇನೆ, ಶಿವಣ್ಣಂದೊಂದು ಪೋಸ್ಟರ್ ನೋಡಿದೆ, ಸಿನಿಮಾ ಪೋಸ್ಟ್ರು.
ಹ್ಞೂ ಹ್ಞೂ
ಈ ಪಿಕ್ಚರ್ ನೋಡ್ಬೇಕಲ್ಲ ಹೆಂಗಾರು ಮಾಡಿ. ನಾನು ಹೋಗಿದ್ದೆ ಸ್ಪೋರ್ಟ್ಸ್ಗೆ, ಮಾಸ್ಟರ್ ಕರ್ಕೊಂಡು ಹೋಗಿರೋದು ನನ್ನನ್ನು, ಹೆಂಗಾರು ಹೋಗ್ಬೇಕಲ್ಲ ಅಂತೇಳಿ.
ಓಕೆ. ಹಾಂ.
ಎಲ್ಲ ಆಟದಲ್ಲಿ ಗೆದ್ದು ಬಿಟ್ಟಿದೀವಿ, ಅರ್ಧ ಅರ್ಧ ರಿಲೇ ಗೊತ್ತಲ್ಲ, 4 ಜನ ಇರಲೇಬೇಕು ಓಡೋಕ್ಕೆ.
ಹ್ಞೂ ಹ್ಞೂ
ಮಧ್ಯಾಹ್ನದವರೆಗೂ ತಡೆದು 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 ಕಂಟ್ರೋಲ್ ಮಾಡಿ ಕಡ್ದೆ, ಮಧ್ಯಾಹ್ನ ಮೇಲೆ ಆಗಲಿಲ್ಲ, ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ.
ಹ್ಞೂ ಸಿನಿಮಾಗೆ ಹೋಗ್ಬಿಟ್ರಿ.
ಸ್ಪೋರ್ಟ್ಸ್ ಬಿಟ್ಟೆ ಸಿನಿಮಾಗೆ ಹೋದೆ, ಸೀದಾ ಸಿನಿಮಾಗೆ ಹೋದ್ರೆ ಇಲ್ಲಿ ಹುಡುಕ್ತಾರೆ ಇಲ್ಲ, ನಾನು ವರ್ಧನ್ ಹುಡುಕ್ರಪ್ಪ ಎಲ್ಲರಪ್ಪ ಓಡ್ಬೇಕಲ್ಲ ನೆಕ್ಸ್ಟ್ ಗೆದ್ದಿರೋದಕ್ಕೆ, ಎಲ್ಲ ಕಡೆಯಲ್ಲಿ ಗೆದ್ದು ಬಿಟ್ಟಿದೀವಿ.
ಹ್ಞೂ ಹ್ಞೂ ಹ್ಞೂ
ಲಾಂಗ್ ಜಂಪಲ್ಲಿ ಗೆದ್ದಿದ್ದೀನಿ, ಹೈ ಜಂಪಲ್ಲಿ 100 ಮೀಟರ್ ಎಲ್ಲ ಗೆದ್ದಿದ್ದೀನಿ.
ಹ್ಞೂ
ನೆಕ್ಸ್ಟ್ ನೀವು ಈಗ ಹೋಬಳಿ ಮಾಡಿದಾಗ ತಾಲೂಕು ಮಟ್ಟ ಬೇರೆ ಬೇರೆ ಅವ್ರಿಗೂ ಆಸೆ ಇರ್ತಲ್ಲ ನಮ್ಮ ಸ್ಕೂಲ್ ಹುಡುಗನ ಕರ್ಕೊಂಡು ಹೋಗ್ಬೇಕಂತ.
ನಿಜ.
ನಾನು ಸೀದಾ ಶಿವಣ್ಣನ ಪಿಕ್ಚರ್ ಆರಾಮ್ ಕೂತ್ಕೊಂಡು ಪಿಕ್ಚರ್ ನೋಡ್ಕೊಂಡು ಸಾಯಂಕಾಲ ಮುಗೀತು. ಅವಾಗ ಸ್ಟಾರ್ಟ್ ಆಗೋದು ಭಯ, ಸ್ಕೂಲ್ ಹೊಡಿಯಲ್ವ ಸರ್ ನಾನು ಬೆಳಿಗ್ಗೆ ಹೋದ್ರೆ.
ಹ್ಞೂ ಹೌದು ಹೌದು ಹೌದು.
ಮನೆಗೆ ಹೋದೆ, ಮನೆಗೆ ಹೋಗಿ ರಾತ್ರಿ ಹೋಗಿ ಮನೆಗೆ ಹೋದೆ.
ಹ್ಞೂ
ಸ್ಕೂಲಲ್ಲಿ 3 ದಿನ ಮನೆಯಿಂದ ಸ್ಕೂಲ್ಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಬರೋದು, ಸ್ಕೂಲ್ಗೆ ಹೋಗ್ತಿರ್ಲಿಲ್ಲ.
ಹ್ಞೂ. ಓ.
ಅಲ್ಲೆಲ್ಲೇ ಓಡಾಡ್ಕೊಂಡು ತೋಟ, ಪೇರ್ಲೆಕಾಯಿ ಮರ, ಸೀಬೆಕಾಯಿ ಮರ, ಹುಣಸೆ ಮರ ಅಲ್ಲಿ ಇಲ್ಲಿ ಹತ್ಕೊಂಡು ಹಿಂಗೆ ಓಡಾಡ್ತಿದ್ದೆ. ಮನೇಲಿ ಹೇಳಿ ಕಳಿಸಿದ್ರು, ಅವ್ನು ಸ್ಕೂಲ್ಗೆ ಬರ್ತಾ ಇಲ್ಲ, ಅವನು 3-4 ದಿನ ಆಗಿದೆ, ಅವ್ರಿಗೆ ಗೊತ್ತಾಗಿದೆ ಹೊಡಿತಾರೆ ಇದೆ ಸ್ಕೂಲಲ್ಲಿ ಅಂತೇಳಿ ಬಂದಿಲ್ಲ ಅಂತೇಳಿ ಅಂತ.
ಹ್ಞೂ
ಆಮೇಲೆ ನಮ್ಮ ಅಪ್ಪಂಗೆ ಹೇಳಿ ಕಳಿಸಿದ್ರು, ಅವ್ನು ಬರ್ತಾನಿಲ್ಲ ಸ್ಕೂಲ್ಗೆ, ಅವನು ಚೂರು ಕರ್ಕೊಂಡು ಬಿಟ್ಟೋಗಿ ಅಂತೇಳಿ.
ಹ್ಞೂ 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 ಹ್ಞೂ
ಇದೆಲ್ಲ ನಮ್ಮ ಅಪ್ಪಂಗೆ ಗೊತ್ತೇ ಇಲ್ಲ, ಈ ಥರದ್ದು ಆಗಿದ್ದು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ಈ ಥರ ಎಲ್ಲ ಮಾಡೋದು ಗೊತ್ತಿಲ್ಲ ಅವ್ರಿಗೆ.
ಹ್ಞೂ
ನಮ್ಮ ಅಪ್ಪಂಗೆ ಗೊತ್ತಾಯ್ತು. ಆಮೇಲೆ ಹೇಳಿದ್ರು ನಮ್ಮಪ್ಪ, ಸ್ಕೂಲ್ಗೆ ಹೋಗಪ್ಪ ಕಂದ ಅಂದರೆ ಸುಮ್ಮನೆ ನಿಂಗೆ ಹೇಳಿಲ್ಲ ಅವ್ರು, ಅವ್ರು ಹೇಳೋ ರೀತಿ ಬೇರೆ ಇತ್ತು, ಬೇರೆ ಇತ್ತು.
ಹ್ಞೂ ಹ್ಞೂ. ಬೇರೆ ಹಂಗೆ ಹೇಳಿದರು. ಹ್ಞೂ ಹ್ಞೂ ಹ್ಞೂ
ಓಡ್ ಬಾ ಕಂದ, ಭಗವಂತ ನಿಂಗೆ ಒಳ್ಳೇದು ಮಾಡಲಿ ಅಂತ ಇಲ್ಲೇ ಅವ್ರು ಭಗವಂತನ ತೋರಿಸಿದ್ರು. ಒಂದ್ಸಲ ಸ್ಕೂಲ್ಗೆ ಹೋದೆ, ಭಗವಂತನ ತೋರಿಸಿದ್ರು.
ಹ್ಞೂ ಹ್ಞೂ.
ಅಂದರೆ ಆ ಮಟ್ಟದ ಸಿನಿಮಾ ಹುಚ್ಚಿತ್ತು ನನಗೆ, ಬಿಟ್ಟು ಓಡೋಗಿದ್ದು.
ಹುಚ್ಚಿತ್ತು, ಬಿಟ್ಟು ಹೊರಡೋಗಿದ್ದು. ಅದಕ್ಕೆ ಹಿಂದೆ ಮಾಡಿದ್ರೆ ನಿಮ್ಮ ಅಣ್ಣನ ಬಗ್ಗೆ ಭಾಳ ಹೇಳ್ತಾ ಹೋಗ್ತೀರಿ ನೀವು.
ನನಗೆ ಈಗ ಸರ್, ನಂಗೆ ಒಬ್ಬ ಅಣ್ಣ ಇದ್ದಾನೆ, ಒಬ್ಬ ತಮ್ಮ ಇದ್ದಾನೆ.
ಹ್ಞೂ ಹ್ಞೂ ಹ್ಞೂ.
ನಾನು ಇವಾಗಲೂ ಅನ್ಸುತ್ತೆ ನನಗೆ, ತಮ್ಮ ಅಣ್ಣನ ಜಾಗದಲ್ಲಿದ್ದಾನೆ, ಅಣ್ಣ ತಂದೆ ಜಾಗದಲ್ಲಿದ್ದಾನೆ ಅಟ್ ಪ್ರೆಸೆಂಟ್ ನಂಗೀಗ.
ಓಕೆ. ಹಾಂ, ಅದೇ.
ಅಂದರೆ ನಮ್ಮ ಅಣ್ಣನೂ ಅವನು ಓದೇ ಇಲ್ಲ ಪಾಪ, 6ನೇ ಕ್ಲಾಸ್ ಸಮಥಿಂಗ್ ಏನೋ ಓದಿದ್ದವನು ಆವಾಗಲೇ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಅವನು ಅವಾಗಲೇ ಚಿಕ್ಕ ವಯಸ್ಸಲ್ಲೇ ಊರು ಬಿಟ್ಟು ಹೋಟ್ಲ್ ಕೆಲ್ಸಕ್ಕೆ ಬಂದುಬಿಟ್ಟಿದ್ದ ಬೆಂಗಳೂರಲ್ಲಿ.
ಓಕೆ.
ಬೆಂಗಳೂರು ಕೆಲಸ ಮಾಡ್ತಿದ್ದ. ಅಂದರೆ ಈಗ 6ನೇ ಕ್ಲಾಸ್ ಹುಡುಗರು, 6ನೇ ಕ್ಲಾಸ್ ಅಂದರೆ ಎಷ್ಟು ಸರ್, 12-13 ವರ್ಷ ಇರುತ್ತಲ್ಲ ಸರ್.
ಹಾಂ, ಅಷ್ಟೇ ಅಷ್ಟೇ ಅಷ್ಟೇ. ಹಾಂ.
13 ವರ್ಷದ ಹುಡುಗರನ್ನ ಇವಾಗ ಅಟ್ ಪ್ರೆಸೆಂಟು ನೀವು ಮನೆಯಿಂದ ಆಚೆ ಬಿಡಲ್ಲ.
ಹ್ಞೂ. ಕರೆಕ್ಟ್.
ಬೆಂಗಳೂರಲ್ಲಿ ಆಗಿರ್ಬೋದು, ಈಗ ಹಳ್ಳಿಲೂ ಆಗಿರ್ಬೋದು, ಹಳ್ಳಿಲೂ ಬಿಡಲ್ಲ ಸರ್, ಅಷ್ಟು ಕೇರಿಂಗ್ ಇರುತ್ತೆ.
ಹೌದೌದು, ಕೇರ್ ಮಾಡ್ತಾರೆ. ಹಾಂ.
ಅಂಥ ಹುಡುಗ ಬೆಂಗಳೂರು ಕೆಲಸ ಮಾಡೋಕ್ಕೆ ಬರ್ತಾನೆ ಅಂತ ಹೇಳಿದ್ರೆ ನಾವು, ಅಂದರೆ ನಂಗೆ ಈಗ ಆಗಿನ ಟೈಮ್ ನಂಗೆ ಏನೂ ಅನ್ಸಿರಲ್ಲ ಅದೆಲ್ಲ.
ಹ್ಞೂ ಹ್ಞೂ
ಈಗ ನಾವು ಬಂದು ನಾವು ಶೂಟ್ ಮಾಡಿದ್ಮೇಲೆ ನಂಗೆ ಅನ್ಸೋದು, ಇಷ್ಟು ಚಿಕ್ಕ ಹುಡುಗ ಕೆಲ್ಸಕ್ಕೆ ಹೋಗ್ಬಿಟ್ನಲ್ಲ, ಈಗ ನಮ್ಮ ಮನೆಯವರಿಗೆ ನಮಗೆಲ್ಲ ನೋವಿದೆ ಅದ್ರ ಬಗ್ಗೆ, ನಮ್ಮ ಅಣ್ಣನ ಅಂದ್ರೆ ಆ ಥರದ್ದು ಆಯ್ತಲ್ಲ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ತಿರ್ಗಾ ನಮ್ಮದು ಸ್ಟಾರ್ಟು, ನಮ್ಮದು 10th ಮುಗಿತಾಗ ನಮ್ಮದು ಬೆಂಗಳೂರು ಕೆಲಸನೇ ಸ್ಟಾರ್ಟ್, ನಮ್ಮದು ಸ್ಟಾರ್ಟ್ ಆಗಿದ್ದು. ಬಟ್ ಹಾಗಾಗಿ ನನಗೆ ಅಣ್ಣನ ಬಗ್ಗೆ ಭಾಳ ಗೌರವ ಇದೆ. ಇಡೀ ಕುಟುಂಬಕ್ಕೋಸ್ಕರ, ಮನೆಗೋಸ್ಕರ ಭಾಳ ಚಿಕ್ಕ ವಯಸ್ಸಲ್ಲಿ ಹೋಗಿ ಹೋಟ್ಲಲ್ಲಿ ತಟ್ಟೆ ತೊಳೆದು ನಮ್ಮನ್ನೆಲ್ಲ ಸಾಕಿದ ಇದೆ, ಭಾಳ ಗೌರವನೂ ಇದೆ.
ಹ್ಞೂ ಹ್ಞೂ
ಬಟ್ ಇವಾಗ ಚೆನ್ನಾಗಿದ್ದಾನೆ, ಇವಾಗ ಖುಷಿಯಾಗಿ ಆರಾಮಾಗಿ ಹ್ಯಾಪಿಯಾಗಿದ್ದಾನೆ, ಭಾಳ ಖುಷಿ ಇದೆ.
ಹ್ಞೂ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.